ಈಗ ಎದ್ದ ಮತ್ತೆ ಮನಿಗ್ ನಡಿತೀವ ಇಲ್ಲ ಕಸಬರಗಿ ಮಡ್ಡಿ ತಗೊಂಡು ಜಾಡಿಸ್ಲೆ ಮತ್ತ? ನನಗೂ ಸಾಕ್ ಸಾಕಾಗಿ ಹೋತ. ಬಾಯಿಲೆ ಹೇಳಿ ಕೇಳುದಿಲ್ಲ ನೀನು, ಇನ್ನ ಕಸಬರಗಿಲ್ಲ ಮಾತಾಡ್ತಾನ ನಿನಗ. ಆತ್ ಬಿಡ್ರಿ ಅತ್ಯಾರ, ಹೊಕ್ಕನ್. ಅದಕ್ಕೆ ಯಾಕೆ ಸಿಟ್ ಮಾಡ್ಕೋತೀರಿ? ಸಿಟ್ಟಲ್ಲ, ಮತ್ತೆ ಇವತ್ತ ನೀನ್ ಏನ್ ಮಾಡ್ತಾನೆ? ನೀನ್ ನಿಗರ್ ಬಡ್ದು ನೀರ ಕುಡಿತೀನಿ ಇವತ್ತ. ನಡೀತಿಲ್ಲ ಮನಿಗೆ? ಆತ್ ತಗೋರಿ, ಹೊಕ್ಕನಿ. ಹಾಳ ಸೊಸಿ ಎತ್ತಾಗೇನ ಜೋಡಾತ. ಯಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಹಿತ್ತಲ್ದಾಗ ಬದ್ನಿಕಾಯಿ ಗಿಡ ಹಚ್ಚಿದ್ದಕ್ಕೂ ಚಲೋ ಆತ್ ನೋಡು. ಇಷ್ಟುಕೊಂಡ ಬದ್ನಿಕಾಯಿ ಆಗ್ಯಾವು. ಹುಳುಕ್ ಬೇರೆ ಇಲ್ಲ, ಚಲೋ ಅದಾವ ಬದ್ನಿಕಾಯಿ. ಎರಡ್ ಸತ ಆಕ್ಕತಿ ಪಲ್ಲೆ. ಈಗ ಮಧ್ಯಾಹ್ನಕ್ಕ ಇವನ್ನ ಮಾಡಂತ ಹೇಳ್ತಂತಡಿ ನನ್ ಸಸಿ ಪಲ್ಲೆ. ಮುಂಜಾನೆ ಕಾಳು ಪಲ್ಲೆ ಮಾಡಿತ್ತು, ಕಟ್ಕೊಂಡ್ ಹೋದ ನನ್ ಮಗ. ಅದು ಮಧ್ಯಾಹ್ನಕ್ಕೆ ಉಳ್ದತೆ ಇಲ್ಲ, ಮತ್ತೆ ಬ್ಯಾರೆ ಮಾಡ್ತಾಳು ಏನಾರ. ಅದ್ರ ಬದ್ಲಿ ಇದ ಬದ್ನಿಕಾಯಿನ ಮಾಡಂತಂತಡಿ. ನಮಗೊಂದೆರಡು ಅಕ್ಕವು, ಕಲ್ಲವಗೊಂದೆರಡು ಕೊಡ್ತಾನೆ. ಪಾಪ ಅದ ಕೊಟ್ಟಿತ್ತು ನನಗೆ ಬದ್ನಿಕಾಯಿ ಗಿಡ ಹಚ್ಚ ಪಾರಕ್ಕ ಹಿತ್ತಲ್ದಾಗ ಅಂತ ಹೇಳಿ ಆಕಿಗೊಂದೆರಡು ಕೊಡ್ತೇನೆ, ನಮಗೊಂದ್ಸತ ಮಾಡಕ್ ಅಕ್ಕವು.
ಪಾರಕ್ಕ, ಪಾರಕ್ಕ, ಒಂದಿಟ ಬಾರ ಇಲ್ಲೇ ಬಾಕಲ್ದಾಗ.
ಕಲ್ಲೊಂದ ನೀದು ಆಕೆ ಎದಕ್ ಉದ್ರಾಕತ್ತಾಳ ಹಿಂಗ? ಹೋಗೇ ಬರ್ತನ್ ತಡಿ. ಎದಕ್ ಬಾಕಲ ನಿಂತು ಒದ್ರಾಕತ್ತಾಳನ? ಏನ್ ಅರ್ಜೆಂಟ್ ಐತೆ? ಹೊಕ್ಕನ್ ತಡಿವ, ಎದಕ್ಕ ಕರೆಯಾಕತ್ತಾಳ?
ಪಾರಕ್ಕ, ಬಾರ ಒಂದಿಟ ಲಗುನ, ಅರ್ಜೆಂಟ್.
ಹಾ ಹಾ, ಬನ್ನಿ ಲೇಕಲ್ಲವ, ಬನ್ನಿ.
5 ನಿಮಿಷಗಳ ನಂತರ. ಬದ್ನಿಕಾಯಿ ಯಾರಿಟ್ರಿಲೆ? ಹಿತ್ತಲ್ದಾಗ ಆಗಿದ್ವಲ್ಲ, ಅವ್ನ ಹರಿದಾರನ ಮತ್ತೆ ಯಾರ? ಅವ ಇರ್ಬೇಕು ಇವ್. ಹೌದ್ ಅವ. ಇನ್ಯಾರ ದಿನ ಬಿಟ್ಟು ಹರಿಯಾಕ ಬರ್ತಿತ್ ನೋಡು. ಈಗ ಹರಿದ್ ಬಿಟ್ರ ಇವನ ಹಿತ್ಲಾಗ ಒಂದ್ ಏನು ಆಗಂಗಿಲ್ಲ. ನಮ್ಮ ಅತ್ತಿಯಾರ ಕಣ್ಣಿ ಕುಕ್ಕತಿರ್ತಾವ ಅವು. ಯಾವಾಗ ಹರಿದವ್ನ ಅಡಿಗೆ ಮನ್ಯಾಗ ಇಟ್ಟನೆ ಅಂತಾರ ನೋಡು. ಮನ್ಯಾಗ ಕೈಪಲ್ಲೆ ಒಟ್ಟೈತಿ, ನೀನ್ ಯಾರ ತರ್ಸಾರ? ನಿನ್ನೆ ಸಂಜೆ ಮುಂದೆ ದನೇ ತಂದ ನನ್ನ ಗಂಡ. ಆಲೂಗಡ್ಡಿ, ಗಜ್ರಿ, ಬೆಂಡಿಕಾಯಿ, ಉಳ್ಳಾಗಡ್ಡಿ, ಚಪ್ರಣ್ಣು, ಅದು ಇದು ಅಂತ ಹೇಳಿ ಅದನ್ನು ತುಂಬಾ ಇದನ್ನು ತುಂಬಾ. ನನಗೆ BP ಹೆಚ್ಚಾಗೈತಿ, ನನಗೆ BP ಕಡಿಮೆ ಆಗೈತಿ, ನನಗೆ ಶುಗರ್ ಹೆಚ್ಚಾಗೈತಿ, ನನಗೆ ಶುಗರ್ ಕಡಿಮೆ ಆಗೈತಿ ಅಂತ ಹೇಳಿ, ಅದನ್ ತಿಂದ್ರ BP ಕಡಿಮೆ ಆಕತಿ, ಇದನ್ ತಿಂದ್ರ ಶುಗರ್ ಹೆಚ್ಚಾಕತಿ ಅಂತ ಹೇಳಿ ಒಟ್ ಯಾರ ಮಂದಿ ಏನು ತಿನ್ಬೇಕಂತಾರ ನೋಡ, ಅದನ್ ತಿಂದ ಬಿಡ್ಬೇಕು ಇವ್ರು. ಮಗಗ್ ಹೇಳುದೈತಿ, ತರ್ಸುದೈತಿ. ರೊಕ್ಕ ಎಲ್ಲಿಂದ ಬರ್ತಾವು ಏನು ಅನ್ನೋದು ಇಲ್ಲೇ ಇಲ್ಲ. ಒಟ್ಟನ ಖರ್ಚು ಮಾಡೋದು ಒಂದ, ಉಳಿತಾಯ ಮಾಡೋದಂದ್ರ ಇಲ್ಲಿ ನೋಡ್ ನಮ್ಮ ಅತ್ತಿಯರ್ಗಿ. ಈಗ ಕೈಪಲ್ಲೆ ಖಾಲಿ ಆಗೋ ಮಟ ನಿಂದಿರ್ಬೇಕ. ಇವ್ನ ಎದಕ್ ಹರಿದಿಡ್ಬೇಕು ಇವ್ನಿಗೆ ಬದ್ನಿಕಾಯಿ? ಇವನ್ ಹಂಗ ಇಟ್ರ ಇವು ಒಂಥರ ಬ್ಯಾಡ್ದಂಗ ಅಕ್ಕವು, ಪಲ್ಯ ಚಲೋ ಆಗುದಿಲ್ಲ. ಇವ್ನ ಇಲ್ಲೇ ಇಟ್ರ ಈಗ ನಮ್ಮ ಅತ್ತಿಯಾರ ಪಲ್ಯ ಮಾಡಬೇಕಾ ಇವನಿಗ? ಮಾಡಿ ಕೊಡಂತ ನಿಂತ ಬಿಡ್ತಾರ ಅವ್ರು. ಯಾಕಂದ್ರೆ ಹಿತ್ಲಾಗ ಹರ್ಕೊಂಡ್ ಬಂದಿರ್ತಾರಲ್ಲ ಅವ್ರು. ಮತ್ತೆ ಬದ್ನಿಕಾಯಿ ಪಲ್ಯ ತಿನ್ನಬೇಕಾ ಅಂತಾರ. ಈಗ ಏನ್ ಮಾಡುದೀಗ? ಏನಾರ ಮಾಡ್ಬೇಕಲ್ಲ ಇವನ್ ಬದ್ನಿಕಾಯಿ. ಹಂಗ ಬಿಟ್ರ ಗೆಳತ್ಯಾರಿಗಾರ ಹಂಚಾಕ್ ನಿಂದಿರ್ತಾರ ಅವ್ರು ಪುಕ್ಷಟಿ. ಅವ್ರ ಗೆಳತ್ಯಾರ ನಮ್ಮ ನಿಂತ್ರ ಒಯ್ಯುದಂದ ಗೊತ್ತಿರ್ತೈತೆ ಅವ್ರಿಗೆ. ಪರಕ ಆದೈತನ, ಒಂದಿಟ ಕೊಡು, ತರಿಸ್ಕೊಡ್ತೇವಿ ಅಂತ ತಗೊಂಡ್ ಹೋಕಾರ. ಹೊಳ್ಳಿ ಕೊಟ್ಟಿದ್ದಂತ್ರು ನಾ ಅಂತೂ ನೋಡೇ ಇಲ್ಲ. ಇವ್ರ ನಮ್ಮ ಅತ್ತಿಯಾರಂತ್ರು ದಾನ ಶೂರ ಕರ್ನಿ, ಎಲ್ಲ ಕೊಡ್ದ ಕೊಡ್ದ. ಆ ಕಲ್ಲು ಒಕ್ಕಾರು 2 ತಿಂಗಳದಾಗ ಒಂದ್ 10 ವಾಟೆ ಸಕ್ರಿ ಓದಿದ್ದಾರ ನೋಡು. ಹೊಳ್ಳಿ ಹಿಡಿ ಅಂತೇಳಿ ಒಂದ್ ದಿನ ಬಂದಿಲ್ಲ. ಇವ್ರ ನಮ್ಮ ಅತ್ತಿಯಾರು ಕೊಡಂತ ಒಂದ್ ದಿನ ಕೇಳಿಲ್ಲ. ಮತ್ತು ಬಂದಾಗ ಏ ಕೊಡ್ ಪಾಪ ಹೊಳ್ಳಿ ಕೊಡ್ತಾಳ ಅಂತ ಹೇಳಿ ತುಂಬಿ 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 ಕೊಡ್ತಾರ. ನಮ್ಮ ಮನ್ಯಾಗ ಏನ್ ಪುಕ್ಷಟ್ಟಿ ಬರ್ತೈತಿ? ರೊಕ್ಕ ಗಿಡದಾಗ ಬೆಳೆದಿರ್ತಾವು. ಬರೇ ಹಿಂಗ ನಮ್ಮ ಅತ್ತಿಯಾರ ಎಲ್ಲರಿಗೆ ಪುಕ್ಷಟ್ಟಿ ಕೊಡಾಕ್ ನಿಂತು ಬಿಡುದು. ಬಿಟ್ರೆ ಈ ಬದ್ನಿಕಾಯಿನೂ ಹಂಗ ಮಾಡ್ತಾರ ಇವ್ರು. ಏನಾರ ಮಾಡ್ಬೇಕಲ್ಲ ಇವನ. ಮಾಡೋನ್ ಮಾಡೋನ್ ತಡಿ. ಅಯ್ಯಯ್ಯ, ಯಾರು ಇಲ್ಲೇ ಅಲ್ಲಲ್ಲ ಇಲ್ಲಿ ಬಾಕಲ್ದಾಗ? ಯಾರೊಬ್ರು ಅಡ್ಡಾಡ್ವಲ್ರಿ. 5 ನಿಮಿಷ ಆತ್ ನೋಡ್ ನಾ ಕುಂತ, ಒಬ್ರು ಅಡ್ಡಾಡ್ವಲ್ರಿ. ಏನ್ ಮಾಡ್ಲಿ?
ಹಾ, ನಮ್ಮ ಅತ್ತಿ ಇಲ್ಲಿ ತಡಿ ಮನ್ಯಾಗ. ಬದ್ನಿಕಾಯಿ ಬದ್ನಿಕಾಯ್ ಬದ್ನಿಕಾಯಿ ಬದ್ನಿಕಾಯ್. ಇಟ್ಟು ಚೀರ್ಯಾಡಿರು ಯಾರು ಬರವಲ್ರಲ್ಲ. ಅಲ್ಲ, ನಮ್ಮ ಅತ್ತಿ ಹಂಗ ಬಾಕಲ ಕುಂತ್ರ ಸಾಕು, ಮಾತ್ ಹೇಳಾಕ ಅಷ್ಟು ಮಂದಿ ಬರ್ತಾರ. ಈಗ ನಾನು ಚೀರ್ಯಾಡಕತ್ತನಂಗ ಬದ್ನಿಕಾಯಿ ಬದ್ನಿಕಾಯಿ ಅಂತ ಒಬ್ರು ಕೇಳವಲ್ರ ನೋಡು. ಏನ್ವಾ ಬದ್ನಿಕಾಯಿ ಮಾರಾಕನ ಅಂತ ಹೇಳಿ ಹಂಗ ಮಾತಾಡ್ಸ್ವಲ್ರು. ಏನ್ ಮಾಡುದ ಈಗ? ಇಲ್ಲೇ ಕುಂತ್ರ ಆಗುದಿಲ್ಲ, ಒಂದಿಟ ಮುಂದಕ್ಕೆ ಹೋಗುನ್ ತಡಿ, ಮುಂದಕ್ಕೆ ಹೋಗಿ ನೋಡೋಣಂತ, ಯಾರಾರ ಇದ್ರೆ ತಗೋಬೋದು. ಬದ್ನಿಕಾಯಿ ಬದ್ನಿಕಾಯ್ ಬದ್ನಿಕಾಯಿ ಬದ್ನಿಕಾಯ್ ಫ್ರೆಶ್ ಬದ್ನಿಕಾಯ್ ಬದ್ನಿಕಾಯಿ ಬದ್ನಿಕಾಯ್ ಫ್ರೆಶ್ ಬದ್ನಿಕಾಯ್. ಏ ತಂಗಿ, ನೀನು ಪಾರಕ್ಕನ್ ಸೊಸಿ ಅಲ್ಲ? ನಿನ್ ಹೆಸರು ಏನಾಯ್ತಲ್ಲ? ಹ್ಞೂ ರೀ ಅಕ್ಕಾರ, ಹೌದ್ರಿ, ನಾನು ಪಾರಕ್ಕರ ಸೊಸಿನ ರೀ. ನನ್ನ ಹೆಸರು ಸೌಜನ್ಯ ಅಂತ್ರಿ. ಹ್ಞೂ, ಅದಕ್ಕ ಅನ್ಕೊಂಡ್ ನಾನು ಪಾರಕ್ಕನ್ ಸೊಸಿ ಇದ್ದಂಗ ದಾಳಲಿಕ್ಕಿ ಅಂತ ಹೇಳಿ. ಆಕೇನ ಏನ ಬದ್ನಿಕಾಯಿ ಮಾರಾಕತ್ತಿ ಹೊಲದಾಗಿನವನ? ಇಲ್ರಿ ಅಕ್ಕಾರ, ಹಿತ್ತಲ್ದಾಗಿನೂ ರೀ. ಹಾ, ಫ್ರೆಶ್ ಅದಾವ್ರಿ. ಬೇಕನ್ರಿ ಅಕ್ಕಾರ ಬದ್ನಿಕಾಯಿ? ತಗೋರಿ ಅಕ್ಕಾರ, ಬಾರಿ ಚಲೋ ಅದಾವ ನೋಡ್ರಿ. ಹಿತ್ತಲ್ದಾಗ ಈಗ ಫ್ರೆಶ್ ಆಗಿ ಹರ್ಕೊಂಡ್ ಬಂದತ್ರಿ, ಮಸ್ತ್ ಅದ ನೋಡ್ರಿ ಅಕ್ಕಾರ, ತಗೋರಿ. ಬದ್ನಿಕಾಯಿ ಬ್ಯಾಡ್ ಬಿಡ್ವಾ, ಅದಾವ ಮನ್ಯಾಗ. ನಿನ್ನೆ ಶಂಕರವ್ವ ಕೊಟ್ಟಾಳ, ಅವ್ರ ಹೊಲ್ದಾಗ ಹಾಕಿತ್ತಂತ. ನೀನ್ ಹರಿದಾರ ಅವ್ರು, ಅದಕ್ಕ ಒಂದಷ್ಟು ಕೊಟ್ಟಾಳ, ಬ್ಯಾಡ್ ಬಿಡ್ವಾ. ಎಲ್ಲಾರು ಪುಕ್ಷಟ್ಯಾರ ನೋಡಿ ಊರಾಗ, ಒಬ್ರ ರೊಕ್ಕ ಕೊಟ್ಟ ತಗೊಂಡೇವ್ ಅನ್ನೋದು. ಆಕಿ ಹೊಲದಾಗದವು, ಆಕಿ ಹಿತ್ತಲ್ದಾಗದವು, ಈಕಿ ಕೊಟ್ಟಾಳು ಆಕಿ ಕೊಟ್ಟಾಳು, ಬರೀ ಇದನ್ನ ಹೇಳ್ತಾರ. ರೊಕ್ಕ ಕೊಟ್ಟ ತಂದೇವಿ ಅಂತ ಒಬ್ಬಕ್ಕೆ ಹೇಳುದಿಲ್ಲ ನೋಡು. ಏನಂದೆ ತಂಗಿ? ಆ ಏನಿಲ್ರಿ ಕರ, ಏನಂದಿಲ್ರಿ. ಬ್ಯಾಡನ್ರಿ, ಆತ್ ತಗೋರಿ, ನಾ ಮುಂದಕ್ಕೆ ಹೊಕ್ಕನಿ. ಹಾ ಹಾ ಹೋಗುವಂತೆ. ಅಲ್ಲ ತಂಗಿ, ಪಾರಕ್ಕ ನಿನ್ ಯಾಕ ಕಳ್ಸ್ಯಾಳ ಕಾಯಿಪಲ್ಲೆ ಮಾರಾಕ? ಐರಿ ಅಕ್ಕಾರ, ಯಾಕಂದ್ರ ನಾ ಅವ್ರ ಸೊಸಿರಿ, ಅದಕ್ ಬಂದೇನ್ರಿ. ಅಯ್ಯೋ ಅಕ್ಕಾರ, ನಾನು ಇವನ್ನ ಮಾರಿ ಮನಿಗ್ ಹೋಗ್ಬೇಕ್ರಿ, ಈಗ ಹಾರೇ ಐತ್ರಿ ನಂದು. ಮತ್ತೊಂದಿನ ಭೇಟಿ ಆದಾಗ ಹೇಳ್ತೇನೆ ತಗೋರಿ ಅಕ್ಕಾರ, ಈಗ ಒಂದಿಟ ಅರ್ಜೆಂಟ್ ಐತಿ, ಹೊಕ್ಕನ್ ತಗೋರಿ. ನಾನು ತಗೋದಿಲ್ಲ ಬಿಡುದಿಲ್ಲ, ಪುಗ್ಶಟ್ಟಿ ಮಾತು ಬರೀ. ಇದ್ರಾಗ ಟೈಮ್ ವೇಸ್ಟ್. ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಎಲ್ಲ ನಮ್ಮ ಹಣೆ ಬಾರ, ಏನ್ ಮಾಡಕ್ ಆಗುದಿಲ್ಲ. ಮನ್ಯಾಗ ಸೊಸಿ ಇದ್ರುನು ಎಲ್ಲ ಕೆಲ್ಸನೂ ನಾನ ಮಾಡ್ಬೇಕು. ನಮ್ಮತ್ತಿನೂ ಇದ್ಲೇಯವ್ವ, ನಾ ಮದ್ವೆ ಆಗಿ ಬಂದಾಗ ಇತ್ತಾಗಿನ ಕಡ್ಡಿ ತೆಗೆದು ಇತ್ತಾಗಿ ಇಡ್ತಿದ್ದಿಲ್ಲ ನೋಡು. ಎಲ್ಲ A to Z ನನ್ನ ಕಡೆನ ಮಾಡಿಸ್ತಿದ್ಲು. ಕುಂತ್ಕೊಂಡ್ ಹಿರೇತನ ಮಾಡ್ತಿದ್ಲು ಅಷ್ಟ. ತಿನ್ನಾಕ್ ಬೇಕಂದ್ರೆ ತಿನ್ನಾಕ್ ಕೊಡಂತಿದ್ಲು. ಒಂದು ಗ್ಲಾಸ್ ನೀರ್ ಸತೆ ಕುಡಿತಿದ್ದಿಲ್ಲ, ಇಲ್ಲೇ ತಂದು ಕೊಡಂತಿದ್ಲು ಕುಂತಲೇನ. ಈಗ ನಂದು ಹಣೆ ಬಾರ ಅಲ್ಲ, ನಾ ಕುಂತ ಕೆಲಸ ಹೇಳುದು ಇರ್ಲಿ, ನನಗ ಕುಂದ್ರಾಕ ಟೈಮ್ ಸಿಗುವಲ್ದು. ಸೊಸಿ ಅದಾಳವ ಮನ್ಯಾಗ ಒಂದಿಟ್ಟು ಹಾರೆ ಮಾಡ್ತಾಳಂದ್ರ ಆಕಿ ಮಾಡುದು ಒಂದ ಮಾಡ್ಲದ್ದು ಒಂದ. ಏನಾರ ಒಂದ್ ಮಾಡಿಳಂದ್ರ ಹೊಳ್ಳಿ ನಾ ಮಾಡ್ಬೇಕು ಅದನ್ನ. ನೆಟ್ಟಗ ಮಾಡಿರಲ್ಲ ಆಕಿ. ಏನಾರ ಗಣಪನ ಮಾಡಂದ್ರ ಅವ್ರ ಅಪ್ಪನ ಮಾಡಿಟ್ಟಿರ್ತಾಳ, ಅದ್ರ ಬದ್ಲಿ ನಾನ ಮಾಡುದು ಚಲೋ. ಬದ್ನಿಕಾಯಿ ಬದ್ನಿಕಾಯ್ ಫ್ರೆಶ್ ಬದ್ನಿಕಾಯ್. ಯಾರು ಅವ್ರ ಬದ್ನಿಕಾಯಿ ಮಾರಾರ? ಹಾ, ಪಾರಕ್ಕನ್ ಸೊಸಿ ಇದ್ದಂಗದಾಳಲಿಕ್ಕಿ ಸೌಜನ್ಯ. ಹೌದು, ಆಕಿನ ಈಕಿ. ಈಕಿ ಯಾಕೆ ಕಾಯಿಪಲ್ಲೆ ಮಾರಾಕತ್ತಾಳ? ಏ ತಂಗಿ ಸೌಜನ್ಯ, ಬಾರ ಇಲ್ಲಿ. ಜಲ್ಜಕರ ಬದ್ನಿಕಾಯಿ ಬೇಕನ್ರಿ? ಹ್ಞೂ ಹ್ಞೂ ಬೇಕ ಬಾ. ಎಷ್ಟ್ ಬೇಕ್ರಿ ಜಲ್ಜಕ್ಕಾರ? ಒಂದ್ 2 ಕಿಲೋ ಅಷ್ಟ ಅದಾವ್ರಿ ಇವು. ಎಷ್ಟ್ ಬೇಕು ಹೇಳ್ರಿ ನಿಮಗ? ಫ್ರೆಶ್ ಅದಾವ್ರಿ, ಈಗ ಹಿತ್ತಲ್ದಾಗಿನೂ ಹರ್ಕೊಂಡ್ ಬಂದಿದ್ದು ಬದ್ನಿಕಾಯಿ. ನಿಮ್ ಹಿತ್ತಲ್ದಾಗಿನ್ವನ ಇವ?
ಹ್ಞೂ ರೀ ಜಲ್ಜಕ್ಕಾರ, ನಮ್ಮ ಹಿತ್ತಲ್ದಾಗಿನೂ ರೀ ಈಗ ಹರಿದ ತಗೊಂಬಂದ ನೋಡ್ರಿ, ಫ್ರೆಶ್ ಅದ ನೋಡ್ರಿ. ಎಷ್ಟು ಬೇಕ್ರಿ ನಿಮಗ? ಹಾ ಚಲೋ ಅದಾವು, ನನಗ ಒಂದು ಪಾವ್ ಕಿಲೋ ಕೊಡುವ ಸಾಕಷ್ಟ. ಬಾ ತಿನ್ನೋದಿಲ್ಲ ಯಾರು ಬದ್ನಿಕಾಯಿ, ನಾ ಒಬ್ಬಕ್ಕೆ ಜೀವ ಬದ್ನಿಕಾಯಿ ಪಲ್ಯಕ್ಕ, ಉಳ್ದಾರ ಯಾರು ತಿನ್ನಕ್ ಹೋಗುದಿಲ್ಲ, ಹಂಗಾಗಿ ಒಂದು ಪಾವ್ ಕಿಲೋ ಕೊಟ್ಬಿಡು ಸಾಕು. ಅಲ್ರಿ ಜಲ್ಜಕ್ಕಾರ, ಪಾವ್ ಕಿಲೋಕ್ ಎಟ್ ಬರ್ತಾವ್ರಿ? ನಾಲ್ಕು ಬರುದಿಲ್ರಿ, ಮೂರ್ ಅಂದ್ರೆ ಹೆಚ್ಚಿಗೆ ರೀ ಪಾವ್ ಕಿಲೋಕ. ಅಟ್ರಾಗ ಏನ್ ಪಲ್ಯ ಮಾಡ್ತೀರಿ ನೀವು? ಅಲ್ಲ ಒಂದ ಹೊತ್ತು ತಿಂತೀರನ? ಮಾಡಿದ ಮ್ಯಾಲ ಒಂದ್ ಎರಡು ಹೊತ್ತರ ಮೂರ್ ಹೊತ್ತರ ತಿನ್ನಾಕ ಆಗ್ಬೇಕ್ರಿ ಅದು. ಪಾವ್ ಕಿಲೋ ಅಂತೀರಲ್ರಿ, ತಗೋರಿ 1 ಕಿಲೋ. ಏ ಬ್ಯಾಡವಾ ಬಾಳಕ್ಕವು ಇದು 1 ಕಿಲೋ ಅಂದ್ರ. ಏ ನಾವಲ್ಲಿ 1 ಕಿಲೋ ಬದ್ನಿಕಾಯಿ ಭಾಳ ಅನ್ರಿ ನಿಮಗ? ಹಾ ಬದ್ನಿಕಾಯಿ ಅಂದ್ರೆ ಜೀವ ಬ್ಯಾರೆ ಅಂತೀರಿ, ಪಾವ್ ಕಿಲೋ ಮಾಡ್ಕೊಂಡು ಎಟ್ಟು ತಿಂತೀರಿ ನೀವು? 1 ಕಿಲೋ ತಗೋರಿ ಯಾಕಾರ. ಆತು ತಗೋರ್ವಾ, 1 ಕಿಲೋ ಕೊಡು. ಎಷ್ಟು ಅಂದಂಗ ನೀ ಯಾಕೆ ಬದ್ನಿಕಾಯಿ ಮಾರಾಕತ್ತೀಯ ಸೌಜನ್ಯ? ಹೊಲ್ದಾಗ ಹಾಕಿರೇನ? ಅತ್ತಿ ಸೊಸಿ ಇಬ್ರು ಕೂಡ ಮಾರಾಕತ್ತೀರೇನ ಊರಾಗ? ಅಯ್ಯೋ ಇಲ್ ಬಿಡ್ರಿ ಜಲ್ಜಕ್ಕಾರ, ಹೊಲದಾಗಲ್ರಿ ಹಿತ್ತಲ್ದಾಗಿನೂ ಇವು. ಹೊಲದಾಗ ಹಾಕಿರಿ ಇಷ್ಟ ತೊಗೊಂಬರ್ತತನ್ರಿ, ಬುಟ್ಟಿಗಟ್ಲೆ ತೊಗೊಂಬರ್ತತಿ. ಇಲ್ರಿ ಇವು ಹಿತ್ತಲ್ದಾಗಿನೂ. ಅದೇನಾಗೈತಂದ್ರ ಹಿತ್ತಲ್ದಾಗ ಹಾಕ್ಯಾವ್ರಿ. ಈಗ ನಮ್ಮ ಮನ್ಯಾಗ ನೋಡಿದ್ರ ಕೈಪಲ್ಲೆ ಹೊಟ್ಟೆ ಐತ್ರಿ. ಆಲೂಗಡ್ಡಿ, ಬದ್ನಿಕಾಯಿ, ಚೌಳಿಕಾಯಿ, ಬೆಂಡಿಕಾಯಿ, ಹೀರಿಕಾಯಿ ಅಂತ ಹೇಳಿ ಎಲ್ಲ ತರಿಸ್ಬಿಟ್ಟಾರಿ ನಮ್ಮ ಅತ್ತಿಯಾರು. ಈಗ ನೋಡಿದ್ರ ಇವನ್ನ ಈಗ ಹರದ್ ಬಿಟ್ಟತ್ರಿ. ಈಗ ಮನ್ಯಾಗ ಇಟ್ರ ಸುಳ್ಳ ವೇಸ್ಟ್ ಅಲ್ಲನ್ರಿ ಇವು. ನಮ್ಮ ಅತ್ತಿಯಾರು ಮತ್ತೆ ಗೆಳತಿಯರಿಗೆ ಕೊಡಾಕ್ ನಿಂದಿರ್ತಾರ್ರಿ. ಅದಕ್ಕರಿ ಇವನ್ನ ಮಾರಿದ್ರ ಏನೋ ಒಂದಿಟ್ಟು ರೊಕ್ಕ ಬರ್ತಾವ್ರಿ. ಅವನ್ನ ಮತ್ತೆ ಸಕ್ರೆ ಚಾಪುಡಿ ಅದು ಇದು ಆಕತಿಲ್ರಿ. ಅವ್ರ ನಮ್ಮ ಅತ್ತಿ ಗೆಳತ್ಯಾರ ಪುಗ್ಶೆಟ್ಟಿ ಗಿರಾಕಿಗಳು ನೋಡ್ರಿ, ಅಟ್ಟು ಪುಗ್ಶೆಟ್ಟಿ ಇಸ್ಕೊಂಡ್ ಹೊಕ್ಕಾರಿ. ಹೊಳ್ಳೆನ ರೀ ಒಂದೇನು ಹಿಡಿ ಅಂತ ಕೊಡೋದು ಗೊತ್ತಿಲ್ರಿ ಅವರಿಗೆ. ಅದಕ್ಕೆ ಎದಕ್ ಕೊಡ್ಬೇಕ್ರಿ ಪುಗ್ಶೆಟ್ಟಿಗೆ? ಇವ್ರ ನಮ್ಮ ಅತ್ತಿಯಾರಿಗೆ ಗೊತ್ತಾಗುದಿಲ್ರಿ. ಅದಕ್ಕೆ ಮಾರಿದ್ರಾತಂತೇಳಿ ನಾನು ತಗೊಂಬಂದೇನ್ರಿ ಊರಾಗ. ಇದು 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 ಬೇಕಿರೋದು ನೋಡು, ಸೊಸಿ ಅಂದ್ರ ಹಿಂಗಿರ್ಬೇಕವ. ಇಂಥ ಸೊಸಿ ಇದ್ರೆ ಹೆಂಗ್ ಬೇಕಾದಂಗ ಜೀವನ ಮಾಡ್ಬೋದು. ಹಿಂಗ ಶಾನೆತನದ್ಲೇ ಜೀವನ ಮಾಡ್ಬೇಕು. ಇವ ಇವ ಅದ್ರ ಹೆಣ ಎತ್ಲಿ ನನ್ನ ಸೊಸಿನೂ ಐತಿ, ಏನೇನು ಗೊತ್ತಿಲ್ಲ ನೋಡ ಸೌಜನ್ಯ. ಅದಕ್ಕ ತಂದಿಟ್ಟಿದ ಕೈಪಲೆ ಚಂದಾಗೆ ಒಳಗ್ ತೆಗ್ದಿಡಾಕ್ ಬರುದಿಲ್ಲ ಅದಕ್ಕೆ ಅಡಿಗೆ ಮನ್ಯಾಗ. ಇನ್ನ ಹಿತ್ತಲ್ದಾಗ ಬೆಳೆಸಿ ಅವನು ಮಾರುವಂತ ಶಾನೆತನ ಎಲ್ಲಿಂದ ಬರ್ಬೇಕ ಯವ್ವ ನನ್ನ ಸೊಸಿಗೆ? ನೀ ಅದಿ ನೋಡುವ, ಸೊಸಿ ಅಂದ್ರ ಹಿಂಗಿರ್ಬೇಕು. ಮತ್ತ ಹಂಗ ಮಾಡಿದ್ರ ಹೆಂಗ್ರಿ ಜಲ್ಜಕ್ಕಾರ? ತೆಗೆದ್ ಇಟ್ಕೋಬೇಕ್ರಿ ಮತ್ತೆಲ್ಲ ಚಂದಗೆ. ಜಿಪುಣ್ತನದಿಂದ ಶಾಣೆತನದಿಂದ ಜೀವನ ಮಾಡಿದ್ರ ಆಕತ್ರಿ ಈಗ ಜೀವನ. ಈಗಿನ ಇದು ನೋಡಿರಿಲ್ರಿ ಕಾಲಮಾನ ಎಟ್ಟು ತುಟ್ಟಿ ಆಗ್ಯಾವು ಎಲ್ಲಾ ಸಾಮಾನುಗಳು. ಒಂದ್ ರೂಪಾಯಿಕ್ ಒಂದ್ ರೂಪಾಯಿ ಲೆಕ್ಕ ಹಚ್ಚಿ ಚಂದಗೆ ಜೀವನ ಮಾಡಿದ್ರನ ಈಗೆಲ್ಲ ರೀ, ಇಲ್ಲ ಅಂದ್ರನ ಮನಿ ಮಠ ಮಾರ್ಕೊಂಡ್ ಹೋಗುದು. ಅದಕ್ಕ ರೀ ಜಿಪುಣ್ತನ ಮಾಡ್ಬೇಕ್ರಿ. ಹೌದ್ವಾ, ನಿನ್ನ ಮಾತು ಕರೆ ಐತಿ. ಮತ್ತ ಹಂಗಂದ್ರ ಜೀವನ ಆಕತೆ, ಏನಾರ ಒಟ್ಟು ಗಳಸ್ಬೋದು, ಇಲ್ಲಂದ್ರನ ಗಳಸುದಿರ್ಲಿ, ಇದ್ದಿದ್ದು ಮಾರ್ಕೊಂಡ್ ತಿನ್ನಾಕ ಹಚ್ತತಿ. ಹೌದ್ರಿ ಜಲ್ಜಕ್ಕಾರ, 1 ಕೆಜಿ ಕೊಡ್ಲ್ಯಾರ ನಿಮಗ ಹಂಗಾರೀಗ? 1 ಕೆಜಿ ಭಾಳ ಅಕ್ಕವ, ಬಾಡಿ ಸೊಗದ್ ಬಿಡ್ತದ ಬಿಡ. ನನ್ ಸೊಸಿ ಚಂದಾಗೆ ಪಲ್ಯ ಮಾಡೋದು ಗೊತ್ತಿಲ್ಲ ಏನಿಲ್ಲ, ನಾನ ಮಾಡ್ಕೋದು ಪಲ್ಯ. 1 ಕೆಜಿ ಭಾಳ ಆಕತ್ವ, ಇರಾರ್ 4 ಮಂದಿ. ಆಗುದಿಲ್ಲ ಬೇಡ, ಒಂದ್ ಅರ್ಧ ಕೆಜಿ ಕೊಡು ಸಾಕು.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಹೆಣ ಎತ್ಲಿ, ನಿನ್ನ ಬಾಯಾಗನ ಸಗಣಿ ಹಾಕ್ಲಿ, ಏನ್ ಮಾಡಾಕತ್ತೀಯ ನೀನು?
ಯಾಕ್ರಿ ಅತ್ತಿಯಾರ, ನಾ ಏನ್ ಮಾಡೀನಿ, ಹಂಗ್ಯಾಕ್ ಬೈಯಾಕತ್ತೀರಿ?
ಅಯ್ಯೋ ಅಯ್ಯೋ ಅಯ್ಯೋ, ಮಾಡುದೆಲ್ಲ ಮಾಡಿ ಊರಾಗೆಲ್ಲ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕಿ ಮತ್ತೆ ಮ್ಯಾಲ ನೋಡ್ದ ನಾ ಏನ್ ಮಾಡೀನಿ, ಎದಕ್ ಬೈಯಾಕತ್ತೀರ ಅಂತ ಕೇಳ್ತಾಳಲ್ಲ ಈಕಿ. ಏ ನಿನಗೇನ ದೆವ್ವ ಗಿವ್ ಬಂದತನ ನಿನ್ನ ಮೈಯಾಗ? ಎದಕ್ ಹಿಂಗ್ ಮಾಡಾಕತ್ತೀಯ? ನನ್ನ ಮಾನ ಮರ್ಯಾದೆ ಇದ್ದಿದ್ದೆಲ್ಲ ಮೂರು ಕಾಸಿಗೆ ಹರಾಜ್ ಹಾಕಾಕತ್ತೀಯಲ್ಲ ಊರಾಗ, ಏನ್ ಮಾಡಾಕತ್ತಿ ಅನ್ನೋದು ಕಬರ ಐತ್ಯಾ ನಿನಗ?
ಅತ್ತಿಯರ ಬೇಯುದ್ ಬೈತಿರಿ, ಹೇಳರ ಬೇಯ್ರಿ, ಎದಕ್ ಬೈಯಾಕತ್ತೀರಿ ಸುಳ್ಳ ಸುಮ್ನೆ ಎನರ್ಜಿ ವೇಸ್ಟ್ ಮಾಡ್ಕೋಕ? ಏ ಸುಮ್ ಸುಮ್ನೆ ಬೈಯಾಕ ನನಗೆ ಹುಚ್ಚಿಡ್ದತ್ತಂತ ಮಾಡಿ ಏನು ದೇವ್ಗೆ ಬಂದತ್ತ ನನ್ನ ಮೈಯಾಗ? ನೀನ್ ಯಾಕೆ ಸುಮ್ ಸುಮ್ನೆ ಬೈಲಿ? ಏನಾಗೈತೆ ನಿನಗ? ಹಿತ್ತಲ್ದಾಗ ಬೆಳೆದಿದ್ದ ನಾಲ್ಕು ಬದ್ನಿಕಾಯಿ ತಲಿ ಮೇಲೆ ಹೊತ್ಕೊಂಡು ಬದ್ನಿಕಾಯಿ ರೀ ಬದ್ನಿಕಾಯಿ ಅಂತೇಳಿ ಮಾರಾಕತ್ತಿ ಅಂತ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕಕತ್ತಿಯಲ್ಲ ಊರಾಗ. ನಿನಗೇನ ದಾಡಿ ಆಗೈತೆ? ದೇವ್ಗೆ ಬಡ್ಕೊಂಡತ ನಿನಗ? ಎದಕ್ಕ ಮಾರಾಕತ್ತೀವನ? ಏನ್ ಅರ್ಧ ಆಗೈತೆ ನಿನಗ? ಓ, ಇದಕ್ ಬೇಯಾಕತ್ತೀರನ ನೀವು? ಅಲ್ರಿ ಅತ್ಯಾರ, ಮನ್ಯಾಗ ಎಲ್ಲಾ ಕೈಪಲ್ಯ ಹಂಗ ಐತ್ರಿ. ಈಗ ನಿನ್ನೆ ನೀವು ಬದ್ನಿಕಾಯಿ ಸತಿ ತರಿಸಿರಿ. ಮತ್ತೆ ಇವು ಈ ಬದ್ನಿಕಾಯಿ ಇಟ್ಕೊಂಡು ಏನ್ ಮಾಡುದ್ರಿ ಮನ್ಯಾಗ? ಅದಕ್ಕ ಮಾರಿದ್ರಾತು, ಒಂದ್ ಒಂದ್ 20-30 ರೂಪಾಯಿ ಬರ್ತಾವು, ಸಕ್ರಿ ಚಾ ಪುಡಿಗರ ಹಾಕಾವ ಅಂತೇಳಿ ತಗೊಂಡ್ ಬನ್ನಿರಿ. ಇದ್ರಾಗ ಏನು ತಪ್ಪೈತ್ರಿ ನಂದು? ಏನ ತಪ್ಪೈತಂತ ಕೇಳ್ತಿಯಲ್ಲ? ಏ ಸೋಗ್ಲಾಡಿ ಊರ್ ಬಿಡಾಡಿ ಏನ ಜೋಡಾತ ಯವ್ವ ನನಗಿದು ಹಾಳಾದ ಸೊಸಿ, ಇದ್ರ ಜಿಪುಣ ತುನ ತಗೊಂಡು ಹೋಗಿ ಎಲ್ಲಾರ ಹೋಗದ್ ಬರ್ಲಿ. ಯವ್ವ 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 ಏನ ತಲಿ ತಿನ್ನಾಕತ್ತೈತೆ ಯವ್ವ ಇದು. ಅಲ್ಲ 20-30 ರೂಪಾಯಿ ಹಿತ್ತಲ್ಲ ನಾನು ಬದ್ನಿಕಾಯಿ ಮಾರಾಕ್ ಬಂದಿಯಲ್ಲ, ಏ ನಿನಗೇನ ದಾಡಿ ಬಡ್ಕೊಂಡತೆ ನಿನಗ? ಅತ್ತಿಯಾರ 20-30 ರೂಪಾಯಿ ಅಂತಿರಲ್ರಿ, ಅವೇನು ಕೇವಲ ಅದು ಅನ್ರಿ ನಿಮಗ? 20-30 ರೂಪಾಯಿ ರೀ, 1 ರೂಪಾಯಿ 1 ರೂಪಾಯಿ ಲೆಕ್ಕ ಹಾಕ್ಬೇಕ್ರಿ ಅತ್ತಿಯಾರ. ಹಾ ತಿನ್ನಾರ ಅದೇವ್ರಿ ಮನ್ಯಾಗ, ಇಲ್ಲ ನುಂಗಿಲ್ಲ. ಆದ್ರಿ ಮನ್ಯಾಗ ಬದ್ನಿಕಾಯಿ ಅದಾವಲ್ಲ, ಇವನು ತಗೊಂಡು ಏನ್ ಮಾಡುದು? ಇವನ್ ಮಾರಿದ್ರ 1 ಕೆಜಿ ಸಕ್ರೆ ಬರ್ತತ್ರಿ. 1 ಕಿಲೋ ಸಕ್ರೆ ಅಂದ್ರ 8 ದಿನ ಚಾ ಕುಡಿತೇವ್ರಿ ನಾವು. ಬ್ಯಾಡನ್ರಿ ನಿಮಗ್ ಚಾ? ಯಾರ ಗೆಳತಾರ ಬಂದ್ ಕುಂತ್ರ ಸಾಕ, ಚಾ ಕಾಸು ಚಾ ಕಾಸು ಅಂತಿರಲ್ಲ, ಅದಕ್ಕೆ ಇಲ್ಲಿಂದ ಬರ್ತತ್ರಿ ರೊಕ್ಕ. ಅದಾರ ಹಾಕತ್ರಿ. ಅತ್ತಿಯಾರ ಲೆಕ್ಕ ಹಾಕ್ರಿ, ಲೆಕ್ಕ ಹಾಕಿ ಜೀವನ ಮಾಡ್ಬೇಕ್ರಿ. ಈಗ ನೀನು ಲೆಕ್ಕ ಮನ್ನಾಗಿಡ್ಲಿ. ಅಲ್ಲ ಒಂದು 7-8 ಬದ್ನಿಕಾಯಿ ಆಗ್ಯಾವ, ಅವ್ನ ಮಾರಾಕ್ ಬಂದಿಯಲ್ಲ. ಅಲ್ಲ ನನಗೆ ಗೆಳತ್ಯಾರ ಕೊಡ್ತಿದ್ನ್ಯಾ ನಾನು? ಮನ್ಯಾಗ ಬದ್ನಿಕಾಯಿ ಇದ್ರ ಅವ್ನ ಪಲ್ಯ ಮಾಡ್ತಿದ್ದೆ, ಇವನ ನನಗೆ ಗೆಳತ್ಯಾರ ಕೊಡ್ತಿದ್ನಿಲ್ಲ ನಾನು, ಅವ್ನ ಎದಕ್ ಮಾರಾಕ್ ಬಂದಿ ನೀನು? ಹಾ ಗೊತ್ತಿತ್ರಿ ನನಗ, ನೀವು ಲಾಸ್ಟಿಗೆ ಇದನ್ನ ಮಾಡ್ತೀರಿ ಅಂತೇಳಿ ಅದಕ್ಕ ಮಾರಾಕ್ ಬಂದೇನ್ರಿ ನಾನು. ಅಲ್ರಿ ಅತ್ಯಾರ, ಗೆಳತಾರ ಗೆಳತಾರ ಅಂತೇಳಿ ಮನ್ಯಾಗ ಇದ್ದಿದ್ದೆಲ್ಲ ಕೊಡ್ತೀರಿ ಅವ್ರಿಗೆ, ತಗೊಂಡೋಗ್ರಿ ತಗೊಂಡೋಗ್ರಿ ಅಂತೇಳಿ. ಅವ್ರು ಒಂದ್ ದಿನಾರ ನಿಮಗೆ ಏನಾರ ಹಿಡಿವಾ ಪಾರಕ್ಕ ಅಂತೇಳಿ ಹೊಳ್ಳಿ ಕೊಡಾಕ್ ಬಂದಿದ್ರಿ. ಇಲ್ಲೇ ನಿಂತಾರ ನೋಡ್ರಿ ಕಲ್ಲ ಹೋಕಾರ ಇವ್ರು. 2 ತಿಂಗಳದಾಗ ಒಂದ್ 10 ವಾಟೆ ಇಸ್ಕೊಂಡು ಹೋಗ್ಯಾರಿ ನಮ್ಮ ಕಡೆ ಸಕ್ರಿನ. ನಾಳೆ ತರಿಸಿ ಕೊಟ್ಟ ಬಿಡ್ತಾನೆ, ನಾಳೆ ತರಿಸಿ ಕೊಟ್ಟ ಬಿಡ್ತಾನೆ ಅಂತೇಳಿ ಒಂದ್ ದಿನಾರ ಹೊಳ್ಳಿ ಕೊಟ್ಟಾರ್ರಿ ಇವ್ರು.
ಇನ್ನು ಇಸ್ಕೊಂಡಿದ್ದ ಸಕ್ರಿ ಎಲ್ಲ ಲೆಕ್ಕ ಹಾಕಿಟ್ಟಾಳ ಈಕಿ. ಯವ್ವ, ಈಕಿ ಮನೆಗೆ ಇನ್ನೇನು ಇಸ್ಕೊಕ್ ಹೋಗ್ಬಾರ್ದ್ವಾ ಏನಯ್ಯವ, ಎಲ್ಲಾರ ಮುಂದೆ ಹೇಳಿ ಹೆಂಗ ಹಸೆ ಮಾಡಕತ್ತಾಳಿಕಿ.
ಅದು ಒಂದ ಅಂತಲ್ರಿ, ದರ್ ಒಂದು ಹಂಗ ಮಾಡ್ತಾರ್ರಿ. ಮತ್ತ ಅವ್ರಿಗೆ ಬದ್ನಿಕಾಯಿ ಕೊಡ್ತಾರಂತ. ಅತ್ಯಾರ ಸುಮ್ನೆ ಇರ್ರಿ, ಒಂದ್ 40 ರೂಪಾಯಿ ಬರ್ತಾರ್ರಿ. ಇವಾಗ 2 ಕೆಜಿ ಅದಾವ್ರಿ, 30 ರೂಪಾಯಿ ಕೆಜಿ ಅದಾವ್ರಿ. ಈಗ ನಾವು 20 ರೂಪಾಯಿದಂಗ್ ಕೊಟ್ರು 40 ರೂಪಾಯಿ ಬರ್ತಾವ್ರಿ ಈ ಬದ್ನಿಕಾಯಿಗೆ. ಮತ್ತೊಂದ್ ಕೆಜಿ ಸಕ್ರೆ ಬರ್ತೈತಿ. ಅತ್ಯಾರ ಸುಮ್ನೆ ಇರ್ರಿ ನೀವು. ಏ 40 ರೂಪಾಯಿ ಬರ್ತಾವಂತ, ಅದ್ರ ಜೊತೆಗೆ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕಿಬಿಡು, ಅದನ್ನು ಯಾರ ತಗೋತಾರ ನೋಡು. ಯವ್ವ ಯವ್ವ ಒಲ್ಲೆ ಯವ್ವ, ಈ ಸೊಸಿ ಕಾಲಾಗ ನನಗೆ ಸಾಕ್ ಸಾಕಾಗಿ ಹೋತ್ ನೋಡ ಯವ್ವ. ಹಿತ್ತಲ್ದಾಗ ಆಗಿದ್ ಬದ್ನಿಕಾಯಿ ಮಾರಾಕ್ ಬಂದಾಳ ನೋಡ ಯವ್ವ ಈಕಿ. ನೋಡಿದ 4 ಮಂದಿ ಏನಂತಾರ, ಪಾರಕ್ಕು ನೋಡ್ದ ಸೊಸಿನ ಕೈಪಲ್ಯ ಮಾರಾಕ್ ಹಚ್ಚಾಳ ಅನ್ನೋದಿಲ್ಲ. ನನ್ನ ಮಾನ ಮರ್ಯಾದೆ ಏನಾಗ್ಬೇಕ, ನನ್ನ ಬಗ್ಗೆ ಏನ್ ಅನ್ಬೇಕ 4 ಮಂದಿ? ಅಯ್ಯೋ ಅತ್ಯಾರ, 4 ಮಂದಿ ಏನ್ರಿ ಅನ್ನ ರಗಡ ಅಂತಾರ. ಆ 4 ಮಂದಿ ಬಂದ ನಮ್ಮ ಮನಿ ಸಂತಿ ಮಾಡ್ಕೊಡ್ತಾರನ್ರಿ? ನಮಗೇನಾರ ಕಡಿಮೆ ಬಿದ್ದಾಗ ತಂದು ಕೊಡ್ತಾರನ್ರಿ? ಏನೋ ರೊಕ್ಕ ಕೊಡ್ತಾರ, ರೂಪಾಯಿ ಕೊಡ್ತಾರ? 4 ಮಂದಿ 4 ಮಂದಿ ಏನು ಕೊಡ್ಲಾರ, ಏನು ಉಪಯೋಗ ಇಲ್ದಾರ 4 ಮಂದಿ ತಗೊಂಡ್ ಏನ್ ಮಾಡೋದ್ರಿ? ಅವ್ರ ಬಗ್ಗೆ ನಾವ್ ಎದಕ್ ತಲೆ ಕೆಡಿಸ್ಕೋಬೇಕ್ರಿ? ನಮ್ಮ ಜೀವನ ಹೆಂಗಕ್ಕ ಹಂಗ ಮಾಡ್ಬೇಕು ನಾವು. ಶಾಣೆತನ ಇರ್ಬೇಕ್ರಿ ಅತ್ಯಾರ, ಶಾಣೆತನದಿಂದ ಜೀವನ ಮಾಡ್ಬೇಕ್ರಿ. ಲೆಕ್ಕ ಹಾಕಿ ರೊಕ್ಕ ಮಾಡಿ ಜೀವನ ಮಾಡ್ಬೇಕ್ರಿ ಅತ್ಯಾರ. ಏ ಲೆಕ್ಕ ಹಾಕಿ ರೊಕ್ಕ ಮಾಡಿ ಜೀವನ ಮಾಡಾಕಿ ಇಟ್ಟು ದಿನ ನಾವೇನು ಜೀವನ ಮಾಡಿಲ್ಲ, ನಾವೇನು ಗಳಿಸೇ ಇಟ್ಟಿಲ್ಲ. ಪಾಪಿಕಿ ಬಂದಿಂದ ಎಲ್ಲ ಗಳಸಾಕತ್ತಾಳ ನಮ್ಮ ಮನಿಗೆ. ಊರು ಬಿಡಾಡಿ ಮಾತು ನೋಡಿಕಿವ. ಈ 4 ಬದ್ನಿಕಾಯಿಂದ ಏನು ಕೋಟಿಗಟ್ಟಲೆ ಗಳಿಸ್ಬಿಡ್ತಾಳಿಕೆ. ಹೆಚ್ಚಿಗೆ ಮಾತಾಡ್ಬೇಡ, ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕಿದ್ ಸಾಕೀಗ. ಇನ್ ಎಲ್ಲಾರು ಕೂಡಿ ನೋಡೋಕ್ಕಿಂತ ಮೊದ್ಲ ಮನಿಗೆ ಬಂದು ಉಳ್ಕೋತಿ ಮತ್ತ, ಇಲ್ಲ ಅಂದ್ರೆ ನನ್ನ ಕೈಯಾಗಿ ಇವತ್ತೇನ್ ಅಕ್ಕಿಯ ನೀನ.
ಅತ್ತಿಯಾರ ಅಷ್ಟೇ ಯಾಕೆ ಸಿಟ್ಟು ಮಾಡ್ಕೋತೀರಿ? ಹೆಚ್ಚಿಗೆ ಸಿಟ್ಟು ಮಾಡ್ಕೋಬೇಡ್ರಿ ಅತ್ತಿಯಾರ. ಮತ್ತೆ BP ಗಿಪಿ ಹೆಚ್ಚು ಕಡಿಮೆ ಆತಂದ್ರ ಏನ್ ಮಾಡುದ್ರಿ ಅತ್ತಿಯಾರ? ಅದಕ್ಕ ರೊಕ್ಕ ಹಾಕ್ಬೇಕು ನಾವು ದವಾಖಾನಿಗೆ. ನೀ ಹಿಂಗ ಪಡ್ಪೋ ಸಿಗತ್ತೆ ಮಾಡ ಮತ್ತೆ BP ಹೆಚ್ಚು ಕಡಿಮೆ ಆಗುದು ಏನ್ ಮಾಡಿತು? ಇವ ಇವ ಅದ್ರಾಗು ಲೆಕ್ಕ ಹಾಕ್ತಿಯನ್ಲೇ? ಆ ದವಾಖಾನಿಗೆ ರೊಕ್ಕ ಹಾಕ್ಬೇಕಂತೇಳಿ ಅದ್ರಾಗು ಜಿಪುಂತನ ಮಾಡ್ತೀಯನ್ಲೇ? ಮುಗೀತ್ ಬಿಡು ನನ್ನ ಕತಿ. ಯವ್ವ ಯವ್ವ ಬಾಳ ಎಚ್ಚರಿಕೆಯಿಂದ ಇರ್ಬೇಕವಾ ನಾನು. ಏನಾರ ಆತಂದ್ರ ನಾಳೆ ದವಾಖಾನಿಗೆ ರೊಕ್ಕ ಹೊಕ್ಕಾವ ಅಂತೇಳಿ ಮನ್ಯಾಗ ಇಟ್ಕೊಂಡ್ ಕುಂತೆ ಅಂದ್ರ ಆ ಗೊಟಕ ಅಂತನ್ ಬಿಡು ನಾನು. ಹಂಗ ಆದ್ರ ಆಗ್ಬೋದು ಬಿಡು. ಅದ್ರಾಗು ಲೆಕ್ಕ ಹಾಕಿ ರೊಕ್ಕ ಉಳ್ಸಾಕೆ ಅದೀನಿ ಮತ್ತೆ ದವಾಖಾನಿದ್ರಾಗು. ಯವ್ವ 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 ಏನು ಜೋಡಾತ ಯವ್ವ ಜಿಪುನ ಸೊಸಿ ನನಗ. ಅಯ್ಯೋ ಅತ್ತಿಯಾರ, ಸುಳ್ಳ ಬಂದಿಲ್ಲಿ ಬಾಯ್ ಮಾಡಾಕತ್ತೀರಿ. ಈ ಇಷ್ಟೊತ್ತಿಗೆ ಅಂದ್ರೆ ಇವನ್ನ ಮಾರ್ಕೊಂಡು ಮನಿಗೆ ಬರ್ತಿದ್ ನಾನು. ಒಂದ್ 40 ರೂಪಾಯಿ ಕೈಯಾಗ ಇರ್ತಿದ್ದು. ಈಗ ಸುಮ್ಮನ ಸುಖ ಸುಮ್ಮನೆ ನೋಡು, 1 ರೂಪಾಯಿ ಲಾಭ ಇಲ್ಲ ಏನಿಲ್ಲ, ಸುಮ್ಮನೆ ಬಂದು ಒದರಾಕತ್ತೀರಿ ಇಲ್ಲಿ. ಈಗ ನೋಡ್ರಿ, ಜಲ್ಜವಕರ ಅರ್ಧ ಕೆಜಿ ತಗೊಳಕತ್ತಾರ ಇಲ್ಲಿ. ಇನ್ನೊಂದ್ 1.5 ಕೆಜಿ ಉಳಿತಿದ್ದು. ಇನ್ನೊಂದ್ 4 ಮನಿಗೆ ಹೋಗಿದ್ರೆ ಎಲ್ಲಾರು ಒಂದ್ ಅರ್ಧ ಅರ್ಧ ಕೆಜಿ ತಗೊಂಡಿದ್ರು ಮುಗಿದ್ ಹೊಕ್ಕಿತ್ತಪ್ಪ. ಸುಮ್ಮ ಇಲ್ಲಿ ಬಂದ ಟೈಮ್ ವೇಸ್ಟ್, ನಿಮ್ ಎನರ್ಜಿ ವೇಸ್ಟ್, ಎಲ್ಲಾ ವೇಸ್ಟ್. ಏನು ಇನ್ನ 4 ಮನಿಗೆ ಅಡ್ಡಾಡಕದಿಯಾ? ಇನ್ನ ಎಷ್ಟ್ ಮನಿಗೆ ಹೋಗಿ ನನ್ನ ಮಾನ ಮರ್ಯಾದೆ ಎಲ್ಲ ಹರಾಜ್ ಹಾಕ್ಬೇಕಂತ ಮಾಡಿ. ಊರು ಬಿಡಾಡಿ, ನಿನಗೆ ಹಿಂಗ್ ಹೇಳಿದ್ರೆ ಆಗುದಿಲ್ಲ ತಡಿ ನಿನಗ. ಈಗ ಎದ್ದ ಮತ್ತೆ ಮನಿಗೆ ನಡಿತೀವ ಇಲ್ಲ ಕಸಬರಗಿ ಮಡ್ಡಿ ತಗೊಂಡು ಜಾಡಿಸ್ಲೆ ಮತ್ತ? ನನಗೂ ಸಾಕ್ ಸಾಕಾಗಿ ಹೋತ. ಬಾಯಿಲೆ ಹೇಳಿ ಕೇಳುದಿಲ್ಲ ನೀನು, ಇನ್ನ ಕಸಬರಗಿಲ್ಲ ಮಾತಾಡ್ತಾನ ನಿನಗ. ಆತ್ ಬಿಡ್ರಿ ಅತ್ಯಾರ, ಹೊಕ್ಕನ್. ಅದಕ್ಕೆ ಯಾಕಟ್ಟು ಸಿಟ್ಟು ಮಾಡ್ಕೋತೀರಿ? ಸಿಟ್ಟಲ್ಲ, ಮತ್ತೆ ಇವತ್ತ ನಿನ್ ಏನ್ ಮಾಡ್ತಾನೆ? ನಿನ್ನ ನಿಗರ್ ಬಡ್ದು ನೀರ ಕುಡಿತೇನೆ ಇವತ್ತ. ನಡೀತಿಲ್ಲ ಮನಿಗೆ? ಆತ್ ತಗೋರಿ, ಹೊಕ್ಕನಿ. ಹಾಳ ಸೊಸಿ ಏನು ಜೋಡಾತ ಯವ್ವ, ನೆಮ್ಮದಿಯಿಂದ ಇರಾಕ್ ಬಿಡುವಲ್ದ ನೋಡು. ಇದ್ರ ಜಿಪುಣತನ ಮಣ್ಣಾಗಿಡ್ಲಿ, ಇದನ್ನ ಮಣ್ಣಾಗಿಡ್ಲಿ. ಹೋಗ ಯವ್ವ, ಚಲೋ ಸಸಿ ಕೂಡ್ಬೇಕಂದ್ರ ಪುಣ್ಯ ಮಾಡ್ಬೇಕ ಯವ್ವ. ಎಲ್ಲಾರ್ಗಿ ಚಲೋ ಸಸಿ ಕೂಡುದಿಲ್ಲ.
ಇರ್ಲಿ ಬಿಡ ಪಾರಕ್ಕ, ನೀ ಯಾಕಷ್ಟು ಸಿಟ್ಟು ಮಾಡ್ಕೋತಿ? ಹೋಗ್ಲಿ ಬಿಡು.
ಏನ್ ಹೋಗ್ಲಿಲ್ಲ ಯವ್ವ, ನನಗ್ ಸಾಕ್ ಸಾಕಾಗಿ ಹೋಗೈತ್ ನೋಡು ಯವ್ವ. ಯವ್ವ, ಇದ್ರ ಸಂಬಂಧ ನಾ ಜಲ್ದಿ ಸತ್ತು ಹೋಕೇನ್ ಲೇಕಲ್ಲವ. ಎಲ್ಲಿ ನನಗ್ ಲಗುನ ಸಾವು ಬರ್ತತನ ಇದ್ರ ಕೂಡ ಒದ್ರಾಡಿ ಒದ್ರಾಡಿ BP sugar ಎಲ್ಲ ಹೆಚ್ಚು ಕಡಿಮೆ ಆಗಿ ಒಂದಿನ ನಿಗರ್ ಹೊಕ್ಕನ್ವ ನಾನು. ಯವ್ವ ಯವ್ವ, ಸಾಕಾಗೈತೆ ಯವ್ವ ಈ ಜಿಪುನ್ ಸಸಿ ಸಂಬಂಧ.
ಇರ್ಲಿ ಬಾ, ಹೋಗುನ್ ಬಾ ಮನಿ ಕಡೆ.
ಆತ ನಡಿ.
ಏ ಪಾರಕ್ಕ, ಬದ್ನಿಕಾಯಿ. ಹೇ, ಜಗಳ ಮಾಡ್ಕೊಂತಾಟ್ರು ಬದ್ನಿಕಾಯಿ ಇಲ್ಲೇ ಬಿಟ್ಟು ಹೋದ್ರು. ಬಿಟ್ಟೋರು ಹೋಗಲ್ ಬಿಡು. 2 ಕೆಜಿ ಬದ್ನಿಕಾಯಿ ಹಾಕವು, ಚಲೋ ಆತ್. ಚಲೋ ಅದಾವ ಬದ್ನಿಕಾಯಿ, ಹಿತ್ಲಾಗಿನ್ವಲ್ಲ ಚಲೋ ಆಗ್ಯಾವು. ಪಲ್ಯ ಮಾಡ್ಕೊಂಡ್ ತಿಂದ್ರಾತ್. ಜಲ್ಜವ, ಬದ್ನಿಕಾಯಿ ಬುಟ್ಟಿ ಕೊಡ. ಬಂದೇನ ಕಲವ ಬದ್ನಿಕಾಯಿ? ಅದ ಅನ್ನಾಕತ್ತಿದ್ನಿ ನಾನು, ಮರೆತು ಹೋದ್ರಲ್ಲಿ ಇದನ್ನ ಅತ್ತಿ ಸಸಿ ಕುಡಿ ಜಗಳ ಮಾಡ್ಕೊಂತ ಅಂತೇಳಿ ನಾನು ಕರಿಬೇಕಂತ ಅನ್ನಾಕತ್ತಿದ್ನಿ, ನೀನ ಬಂದೆ ನೋಡು. ತಗೊಂಡ್ ಹೋಗ್. ಹೌದನ, ನೀನ ಕರೆಯಾಕತ್ತಿದ್ದೇನ? ಇರ್ಲಿ ಬಿಡು, ನಾನ ಬನ್ನಿ. ಬರ್ತೇನೆ ಇನ್ನ. ಊರು ಬಿಡಾಡಿ ಕಲ್ಲಿ ಅದೇನ ಅಂತಾರಲ್ಲ, ದೇವ್ರ ವರ ಕೊಟ್ರು ಪೂಜಾರಿ ಕೊಡುದಿಲ್ಲ ಅಂತ. ಆ ಅತ್ತಿ ಸಸಿ ಯಾಡು ಸುಮ್ಮನೆ ಹೋಗ್ಯಾವು, ಈ ಬಿಡಾಡಿ ಬಂದು ಇಸ್ಕೊಂಡು ಹೋದ್ ನೋಡು. ಹೋದ್ರು ಹೋಗಲ್ಲ ಬಿಡು, ಅವ್ನು ತಗೊಂಡು ನಾ ಏನ್ ಮಾಡ್ಲಿ? ಮತ್ತಿಂದಾಗಡೆ ಪಾರಕ್ ಜಗಳಕ್ಕೆ ಬರ್ತಿದ್ಲು. ಆಮೇಲೆ ಏನು ಪಲ್ಯ ತಿಂದಿಂದ ಏನು ಕೊಡ್ದೇವು ಆಕೆಗೆ? ಈಗ ತಗೊಂಡು ಹೋದ್ಲು, ಹೋದ್ರು ಹೋಗ್ವಾಳ್.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.